ನಮಸ್ಕಾರ. ಹರ್ಮನ್ ಆರ್ಭಟಕ್ಕೆ ತತ್ತರಿಸಿತು ಗುಜರಾತ್. ಕೊನೆಯ 6 ಎಸೆತಗಳಲ್ಲಿ ಬೇಕಾಗಿತ್ತು 26 ರನ್. ನಂತರ ನಡೆಯಿತು ದೊಡ್ಡ ಹೈಡ್ರಾಮಾ. ಪಂದ್ಯ ಗೆದ್ದು ಪ್ಲೇ ಆಫ್ ತಲುಪಿತು ಗುಜರಾತ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನಿನ್ನೆ ನಡೆದ ಗುಜರಾತ್ ಮತ್ತು ಮುಂಬೈ ನಡುವಿನ ಆ ಥ್ರಿಲ್ಲಿಂಗ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ. ಮಹಿಳಾ ಪ್ರೀಮಿಯರ್ ಲೀಗ್ನ 19ನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಹಾಗೂ ಗುಜರಾತ್ ಜೈಂಟ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು. ವಡೋದರದ ಕೊಟಂಬಿ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಮಣಿಸುವ ಮೂಲಕ ಗುಜರಾತ್ ತಂಡ ಪ್ಲೇ ಆಫ್ಗೇರಿದೆ. ಇದು ಮಾತ್ರವಲ್ಲದೆ WPL ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮುಂಬೈ ತಂಡವನ್ನ ಮಣಿಸಿದ ದಾಖಲೆಗೆ ಗುಜರಾತ್ ಕೊರಳೊಡ್ಡಿದೆ. ಇನ್ನು ಈ ಪಂದ್ಯ ಕೊನೆ ಓವರ್ವರೆಗೂ ರೋಚಕತೆಯನ್ನ ಕಾಯ್ದುಕೊಂಡಿತ್ತು. ಅದರಲ್ಲಿ ಕೊನೆಯ ಓವರ್ನಲ್ಲಿ ತಂಡದ ಗೆಲುವಿಗೆ 26 ರನ್ಗಳ ಅಗತ್ಯವಿರುತ್ತದೆ. ಹರ್ಮನ್ ಪ್ರೀತ್ ಕೌರ್ 2 ಸಿಕ್ಸ್ ಬಾರಿಸಿ ಗೆಲುವಿನ ಆಸೆ ಹುಟ್ಟಿಸಿದರಾದರೂ ಕೊನೆ ಹಂತದಲ್ಲಿ 11 ರನ್ಗಳ ಸೋಲಿಗೆ ಕೊರಳೊಡ್ಡಬೇಕಾಯಿತು. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಗುಜರಾತ್ ನಾಯಕಿ Ashleigh Gardner ಮೊದಲು ಬ್ಯಾಟಿಂಗ್ ಆಯ್ದುಕೊಂಡರು. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ತಂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ಬೆತ್ ಮೂನಿ 5 ರನ್ ಬಾರಿಸಿ ಬೇಗನೆ ಪೆವಿಲಿಯನ್ ಸೇರಿಕೊಂಡರು. ಅದಾದ ಬಳಿಕ Sophie Devine 25 ರನ್ಗಳಿಗೆ ಆಟ ನಿಲ್ಲಿಸಿದರು. ನಂತರ ಅನುಷ್ಕಾ ಶರ್ಮಾ 33 ರನ್ ಬಾರಿಸಿ ಸುಸ್ತಾದರು. ಆದಾಗ್ಯೂ Ashleigh Gardner ಹಾಗೂ ಜಾರ್ಜಿಯಾ ವೇರಮ್ ತಂಡದ ಇನ್ನಿಂಗ್ಸ್ ಜವಾಬ್ದಾರಿಯನ್ನ ಹೊತ್ತುಕೊಂಡರು. ಎಸ್ಪೆಷಲಿ ಮಿಡಲ್ ಓವರ್ನಲ್ಲಿ ಇವರಿಬ್ಬರು ಚೆನ್ನಾಗಿ ರನ್ ಬಾರಿಸಿದರು ಅಂತ ಹೇಳಬಹುದು. ಅಂತಿಮವಾಗಿ ನಾಯಕಿ Ashleigh Gardner 46 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದಾಗ್ಯೂ ಜಾರ್ಜಿಯಾ ವೇರ್ಹಮ್ ಕೇವಲ 26 ಎಸೆತಗಳಿಂದ ಅಜೇಯ 44 ರನ್ ಸಿಡಿಸಿ ತಂಡವನ್ನು 160 ರನ್ಗಳ ಗಡಿ ದಾಟಿಸಿದರು. ಅಂತಿಮವಾಗಿ ಗುಜರಾತ್ 20 ಓವರ್ಗಳಲ್ಲಿ 4 ವಿಕೆಟ್ ಕಳೆದುಕೊಂಡು 167 ರನ್ ಕಲೆ ಹಾಕಿತು. ಈ ಗುರಿಯನ್ನ ಬೆನ್ನಟ್ಟಿದಂತಹ ಮುಂಬೈ ಇಂಡಿಯನ್ಸ್ ತಂಡವು ಕೂಡ ಕಳಪೆ ಆರಂಭ ಪಡೆದುಕೊಂಡಿತು. ಪವರ್ ಪ್ಲೇನಲ್ಲಿ ಹೇಲಿ ಮ್ಯಾಥ್ಯೂಸ್ 6 ರನ್ ಬಾರಿಸಿದ ವೇಳೆ Sophie Devine ಬಲಿ ಪಡೆದುಕೊಂಡರು. ಅದಾದ ನಂತರ Nat Sciver brunt ಅವರ ಆಟವೂ ಕೂಡ 2 ರನ್ಗಳಿಗೆ ನಿಂತು ಹೋಯಿತು ಸ್ನೇಹಿತರೆ. ನಂತರ ಜೊತೆಯಾದ ಹರ್ಮನ್ ಪ್ರೀತ್ ಕೌರ್ ಹಾಗೂ ಅಮನ್ ಜೋತ್ ಕೌರ್ ತಂಡಕ್ಕೆ ಕೊಂಚ ಆಸರೆಯಾದರು. ನಂತರ ಜೊತೆಯಾದ ಹರ್ಮನ್ ಪ್ರೀತ್ ಕೌರ್ ಹಾಗೂ ಎಮಿಲಿಯಾ ಕೇರ್ ತಂಡಕ್ಕೆ ಕೊಂಚ ಜೊತೆ ಆದರು ಸ್ನೇಹಿತರೆ. ಆದಾಗ್ಯೂ ಎಮಿಲಿಯಾ ಕೇರ್ ಕೂಡ ಬೇಗನೆ ಪೆವಿಲಿಯನ್ ಸೇರಿಕೊಂಡರು. ಮತ್ತೊಂದು ಕಡೆ ಏಕಾಂಗಿ ಹೋರಾಟ ಮುಂದುವರಿಸಿದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಗುಜರಾತ್ ಬೌಲರ್ಗಳನ್ನ ಬೆಂಡೆತ್ತಿದರು. ಅಂತಿಮವಾಗಿ ಹರ್ಮನ್ 34 ಎಸೆತಗಳಲ್ಲಿ ಅರ್ಧ ಶತಕ ಸಿಡಿಸಿ ಮಿಂಚಿದರು. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂತಂದ್ರೆ, ಹರ್ಮನ್ ಅರ್ಧ ಶತಕ ಸಿಡಿಸಿದಾಗಲೆಲ್ಲ ಮುಂಬೈ ತಂಡದ ಗೆಲುವಿನ ಪರ್ಸೆಂಟೇಜ್ 100ಕ್ಕೆ 100 ಇದೆ. ಆದಾಗ್ಯೂ ಈ ಪಂದ್ಯದಲ್ಲಿ ಹಾಫ್ ಸೆಂಚುರಿ ಸಿಡಿಸಿದರೂ ಮುಂಬೈ ಸೋಲ್ಬೇಕಾಯಿತು. ಆದಾಗ್ಯೂ ತಂಡದ ಗೆಲುವಿಗೆ ಕೊನೆಯ ಓವರ್ನಲ್ಲಿ 26 ರನ್ಗಳ ಅಗತ್ಯವಿರುತ್ತದೆ. ಅತ್ತ ಬೌಲಿಂಗ್ ಮಾಡಲು ನಾಯಕಿ Ashleigh Gardner ಕಣಕ್ಕಿಳಿದಿರುತ್ತಾರೆ. ಮೊದಲ ಎಸೆತವನ್ನ ಹರ್ಮನ್ ಭರ್ಜರಿ ಸಿಕ್ಸ್ ಗಟ್ಟುವ ಮೂಲಕ ಓವರ್ನ ಚೆನ್ನಾಗಿ ಆರಂಭ ಮಾಡ್ತಾರೆ. ಅದಾದ ಬಳಿಕ ಸೆಕೆಂಡ್ ಬಾಲ್ ಡಾಟ್ ಆಗ್ತೆ ಅಂಡ್ ಥರ್ಡ್ ಬಾಲ್ ಮತ್ತೆ ಹರ್ಮನ್ ಪ್ರೀತ್ ಕೌರ್ ಸಿಕ್ಸ್ ಬಾರಿಸುವ ಮೂಲಕ ಪಂದ್ಯವನ್ನ ಮುಂಬೈನತ್ತ ಕೊಂಡೊಯ್ಯುತ್ತಿದ್ದರು. ಆದಾಗ್ಯೂ ನಾಲ್ಕನೇ ಎಸೆತದಲ್ಲಿ ಸಿಂಗಲ್ ತೆಗೆದುಕೊಂಡು ಹರ್ಮನ್ ದೊಡ್ಡ ತಪ್ಪು ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಹರ್ಮನ್ ಸ್ಟ್ರೈಕ್ ನಲ್ಲಿ ಇದ್ದಿದ್ರೆ ಪಂದ್ಯವನ್ನ ಸಂಪೂರ್ಣವಾಗಿ ಫಿನಿಶ್ ಮಾಡ್ಕೊಡ್ತಿದ್ರು ಸ್ನೇಹಿತರೆ. ಯಾಕಂದ್ರೆ ಆ ಹಂತದಲ್ಲಿ 3 ಬಾಲ್ಗೆ 14 ರನ್ಗಳು ಬೇಕಾಗಿದ್ವು. ಇದು ಚೇಸಬಲ್ ಆಗಿದ್ರು ಕೂಡ ಹಾರ್ಮನ್ ಮಾಡಿದ ಆ ಒಂದು ಎಡವಟ್ಟಿನಿಂದಾಗಿ ಕೊನೆಯಲ್ಲಿ ಮುಂಬೈ 11 ರನ್ಗಳ ಸೋಲೊಪ್ಪಿಕೊಳ್ಳಬೇಕಾಯಿತು. ಈ ಗೆಲುವಿನೊಂದಿಗೆ ಗುಜರಾತ್ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತು.